ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ದಾಸಶ್ರೇಷ್ಠ ಕನಕದಾಸರು ಅವರ ಕೀರ್ತನೆಗಳ ಮೂಲಕ ಮಾನವೀಯ ಮೌಲ್ಯಗಳನ್ನು ಸಾರುವ ಮೂಲಕ ಸಮಾಜಕ್ಕೆ ಉತ್ತಮ ಸಂದೇಶವನ್ನು ಸಾರಿದ್ದಾರೆ ಎಂದು ಶಾಸಕ ಬಿ ದೇವೇಂದ್ರಪ್ಪ ಕನಕ ಜಯಂತಿಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಜಗಳೂರು ಪಟ್ಟಣದ ತಾಲೂಕ್ ಪಂಚಾಯಿತಿ ಸಭಾಂಗಣದಲ್ಲಿ ಕನಕ ಜಯಂತಿ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಸೈಯದ್ ಕಲೀಮುಲ್ಲಾ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೆಂಚಪ್ಪರವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮುಖಂಡರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರ ಕೆ ಸದಸ್ಯರಾದ ಕೆ ಪಿ ಪಾಲಯ್ಯ ಹಾಗೂ ಸಮಾಜ ಕಲ್ಯಾಣ ನಿವೃತ್ತ ಅಧಿಕಾರಿ ಮಹೇಶ್ವರಪ್ಪ, ತಿಪ್ಪೇಸ್ವಾಮಿ, ಶಂಭುಲಿಂಗಪ್ಪ ಸೇರಿದಂತೆ ಸಮಾಜದ ಕುರುಬ ಸಮಾಜದ ಮುಖಂಡರು ಮತ್ತು ಅಧ್ಯಕ್ಷರಾದ ಓಮಣ್ಣ ಸೇರಿದಂತೆ ಮುಂತಾದವರು ಕಾರ್ಯಕರ್ತರು ಹಾಜರಿದ್ದರು.
ಪುಸ್ತಕ ಇಲ್ಲದ ಲೈಬ್ರರಿ ಅಂತ ಬರೆದಳ ಆ ಆ ತಾಯಿ. ತಾಯಿ, ನಿನ್ಗೆ ಹೇಳ್ತೀನವ್ವ, ಒಂದು ಒಮ್ಮೆ ಕಣ್ ತೆಗೆದು ನೋಡವ್ವ.
ಪಿಳಿಚೋಳ.
ಡಿಜಿಟಲ್ ಲೈಬ್ರರಿ ಕರ್ನಾಟಕ ರಾಜ್ಯದಲ್ಲಿದ್ರೆ ಅದು ಜಗಳೂರಲ್ಲಿದೆ. ಮಕ್ಕಳ ಲೈಬ್ರರಿ ಏನಾದ್ರೂ ಇದ್ರೆ ಅದು ಜಗಳೂರಲ್ಲಿದೆ. I A S K S ಸ್ಪರ್ಧಾತ್ಮಕಕ್ಕೆ ಸಂಬಂಧಪಟ್ಟ ಪುಸ್ತಕಗಳಿದ್ದರೆ ಅವು ಜಗಳೂರಲ್ಲಿರೋದು. ಸುಮ್ಮನೆ ನಾನು ಮಾತು ಕಲ್ತಿದ್ದೀನಿ ಅಂತೇಳಿ ರ್ಯಾಂಕಿಂಗ್ ಮಾಡಿದಾಗಲ್ಲಮ್ಮ. ಹಾಗಾಗಿ ಬೈಕೊಳ್ತಾ ಹೋಗ್ರಿ, ಮಾಡಿದ್ದನ್ನು ಒಂದು ಒಪ್ಕೊಳ್ಳಿ. ಯಾರು ರಾಜಕಾಲುವೆ ಮೇಲೆ ಕಟ್ಟಕ್ಕೆ ಹೇಳಿದ್ದು? ಯಾರು ಇವ್ರಿಗೆ ಪರ್ಮಿಷನ್ ಕೊಟ್ಟಿದ್ದು? ಎರಡು ಹೆಣ ಬಿದ್ದು ಅಲ್ಲ, ಗಂಟೆ ಬಸ್ಸಿನ ಚಕ್ರಗಳ ಸಿಕ್ಕಾಕೊಂಡಿದ್ವಲ್ಲ. ಇದು ಅದು ಬಿಟ್ಟಿದ್ದಾರೆ. ಹಾಗಾಗಿ ಬೆಳಿಗ್ಗೆ ಅವ್ರ ಜೊತೆಯಲ್ಲಿ ಮಾತಾಡಿದೆ ನಾನು, ಯಶವಂತನ ಅವ್ರ ಜೊತೆಯಲ್ಲಿ. ಬನ್ನಿ ಯಶವಂತರವರೇ, ಬನ್ನಿ, ಒಂದ್ಸರಿ ಕೂತ್ ಮಾತನಾಡೋಣ ಅಂತ. ನಾನು ನಾಲ್ಕು ಉಪಾಯಗಳಿದ್ದಾವೆ. ಚತುರೋಪಾಯ ಇದನ್ನಲ್ಲಪ್ಪ, ನೀವು ಎರಡು ಕಡೆ ಸ್ವಲ್ಪ ದಾಸ ಸಂತತಿಯನ್ನು ತಿಳ್ಕೊಳ್ರಿ. ದಾಸರು ಯಾಕಾದ್ರು?
ಒಬ್ಬ ಇಬ್ಬರು ದಾಸ ಶ್ರೇಷ್ಠರಿದ್ದಾರೆ, ಒಬ್ಬ ಕನಕದಾಸ, ಒಬ್ಬ ಪುರಂದರದಾಸ. ಭಿಕ್ಷೆತ್ಕೊಂತ ಹೋದ್ರಲ್ಲ, ಭಿಕ್ಷೆತ್ಕೊಂತ ಹೋದ್ರನ್ನ ರೋಡ್ ರೋಡ್ನಲ್ಲಿ ಜೋಳಿಗೆ ಹಾಕೊಂಡು ಹೋಗೋರ್ನ ಜೋಗಿಯರು ಅಂತ ಕರೀತಾರೆ, ದಾಸರು ಅಂತ ಕರೀತಾರೆ. ಅವರು ಹೋಗಿದ್ದು ಒಟ್ಟಿಗೆ ಸಾಲದಿಲ್ಲ ಹೋಗಿರ್ಲಿಲ್ಲ. ಅವರ ಜೀವನದ ಒಂದು ಬದುಕು, ಹಿಂದಿನ ಬದುಕನ್ನು ನೋಡಿ. ಒಬ್ಬನು ಕೊಪ್ಪರಿಗೆಗಟ್ಟಲೆ ಹಣವನ್ನ ದಾನ ಮಾಡಿ ಹೋಗ್ತಾನೆ. ಮಾನ ಮುಚ್ಚಕ್ಕೊಂದು ತುಂಡು ಬಟ್ಟೆ, ಕೈಯಲ್ಲೊಂದು ಭಿಕ್ಷೆ ಪಾತ್ರೆ, ಮತ್ತೊಂದು ಕೈಯಲ್ಲಿ ಒಂದು ಎಂಥದ್ದು ತಂಬೂರಿ, ಹೆಗಲ ಮೇಲೆ ಕಂಬಳಿ. ಅವನು ಹೊಟ್ಟೆ ಪಾಡಿಗೆ ಹೋಗ್ಲಿಲ್ಲ. ಹೊಟ್ಟೆ ತುಂಬಿಸ್ಕೊಂಡು ನಟ್ ನತ್ತಿ ಬಿಟ್ಕೊಂಡಿದ್ರಲ್ಲ, ಬರಿದ್ ಮಾಡ್ಕೊಂಡಿದ್ರಲ್ಲ, ಆ ನತ್ತಿ ತುಂಬಿಸೋದಕ್ಕೆ ಸತ್ಯಾಸತ್ಯದ ಸಂದೇಶಗಳನ್ನು ಕೊಡೋದಕ್ಕೆ, ಮಾನವ ಮಾನವ ಮೌಲ್ಯಗಳನ್ನು ಕೊಡೋಕ್ಕೆ ಅವನು ಹೋದ ಓಣಿ ಇಟ್ಕೊಂಡು. ಅದನ್ನೇ ಹೇಳಿದ್ದು, ಏ ಸಂಕಾಯಂಗಳ ದಾಟಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ತಾನಲ್ಲ, ತನ್ನದಲ್ಲ, ಆಸೆ ತರವಲ್ಲ, ಮುಂದೆ ಬಾಹುದಲ್ಲ, ದಾಸನಾಗು, ವಿಶೇಷನಾಗು.
ಅಂದ್ರೆ ಬಹಳ ಜನ ಮಕ್ಕಳಾಗೋದಕ್ಕೆ ಇವರಿಗೆ ತಿಮ್ಮ ತಿರುಪತಿ ತಿಮ್ಮಪ್ಪನ ಭಕ್ತರಾಗಿದ್ದರಿಂದ ಮಕ್ಕಳ ತಕ್ಷಣ ಇವರಿಗೆ ತಿಮ್ಮಪ್ಪ ನಾಯಕ ಅಂತ ಹೆಸರು ಬಂತು. ಇವರು ಮೂಲತಃ ಸೈನಾಧಿಕಾರಿಯಾಗಿದ್ದರು. ಇವರು ಯುದ್ಧದಲ್ಲಿ ಏನು ಜಿಗುಪ್ಸೆ ಹೊಂದಿ ದಾಸತಾಯಕರಿಗೆ ಪ್ರಭಾವ ಬೀರಿ ಆವಾಗಲಿಂದ ಕನಕದಾಸರಾದರು. ಅಂದ್ರೆ ನಾವು ಯಾವುದೇ ಕ- ಓದ್ಬೇಕಾದ್ರೆ ನೋಡಿ, ಕನಕದಾಸರು ಪುರಂದರದಾಸರು ಜೊತೆ ಜೊತೆಯಾಗಿ ಓದ್ತಿರ್ತೀವಿ. ಅಂದ್ರೆ ದಾಸಶ್ರೇಷ್ಠರು ಕನಕದಾಸರು, ಪುರಂದರದಾಸರು ದಾಸಶ್ರೇಷ್ಠರು. ಅಂದ್ರೆ ಸುಮಾರು ಏನು ಇನ್ನೂರೈವತ್ತು ಜನ ದಾಸಶ್ರೇಷ್ಠರಿದ್ರಲ್ಲ, ಅವರೆಲ್ಲರ ಮೇಲ್ವರ್ಗರಾದ ಇವರು ಕನಕದಾಸರು ಕೆಳವರ್ಗದವರಾಗಿದ್ದರು. ಇವರು ತಮ್ಮ ಕೀರ್ತನೆಗಳ ಮೂಲಕ ಏನು ಪ್ರಸಿದ್ಧರಾಗಿದ್ದಾರೆ. ಅದ್ರ ಜೊತೆಗೆ ಮೋಹನ ತರಂಗಿಣಿ, ನಳ ಚರಿತ್ರೆ, ರಾಮಗಾನ ಚರಿತ್ರೆ, ಹರಿಭಕ್ತ ಸಾರ ಈ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಇವರು ಏನು ದೇವರು ಏನು ಇವರು ಶಿಷ್ಯರಾಗಿದ್ದಾರೆ. ಗುರು ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ಎಲ್ಲ ಗುರುಗಳು ಬಾಳೆಹಣ್ಣು ತಿನ್ನಂತ ಕೊಟ್ಟರೆ ಎಲ್ಲ ಬಾಳೆಹಣ್ಣು ತಿನ್ಬಂದು ಇವರು ಬಾಳೆಹಣ್ಣು ತಿನ್ಬಂದಿರಲ್ಲ. ಯಾಕಂದ್ರೆ ಎಲ್ಲ ಕಡೆಗೆ ದೇವರ ಅಂತ ಹೇಳಿದ್ರು. ಆಮೇಲೆ ಒಂದು ಐಕ್ಯ ಐತಿ. ಏನು ಇವ್ರು ಕೆಳವರ್ಗದ ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ಇವರಿಗೆ ದೇವ್ರ ದರ್ಶನ ಬಿಟ್ಟಿಲ್ಲ ಅಂದ್ರೆ ಕನಕನ ಹಿಂದೆ ಇವ್ರಿಗೆ ದರ್ಶನ ಕೊಡುವಂತ ಒಂದು ಐಕ್ಯ ಐತಿ. ಹಂಗಾಗಿ ಇವರು ಕನಕ ಇದಾಗಿದ್ದಾರೆ.
ಆಮೇಲೆ ಇವರು ಕನಕದಾಸರು ಸುಮಾರು ಮುನ್ನೂರ ಹತ್ತು ಕೀರ್ತನೆಗಳನ್ನು ಬರೆದಿದ್ದಾರೆ. ಅಂದ್ರೆ ನೋಡಿ, ಈಗ ನಾವು ಕುಲ ಕುಲ ಅಂತಿಲ್ಲ, ಕುಲ ಕುಲ ಏನ ಬೇಡ ಅಂತ ಅದನ್ನು ಸಹಿತ ಇದರೊಳಗೆ ಸೇರಿದೆ. ಇದು ಈ ಕನಕ ಜಯಂತಿನ ಕರ್ನಾಟಕ ರಾಜ್ಯ ಸರ್ಕಾರ ಸಾವಿರದ ಎಂಟು ಎರಡ್ ಸಾವಿರದ ಎಂಟರಿಂದ ಆಚರಣೆ ಆಚರಣೆ ಮಾಡ್ತಾ ಬರ್ತೇವೆ. ಆಮೇಲೆ ಈ ಕನಕ ದೇಶ ದಾಸ ಷಟ್ಪದಿಯಲ್ಲಿ ಹರಿಭಕ್ತ ಸಾರ ಬರೆದು ಇವರು ಕೀರ್ತನೆ ಮೂಲಕ ಪ್ರಸಿದ್ಧರಾಗಿದ್ದಾರೆ. ಈ ಪ್ರಾಸ್ತಾವಿಕ ಮಾತನಾಡಿ ನನಗೆ ಅವಕಾಶ ಮಾಡಿಕೊಟ್ಟ.